ಹಲೋ, ಎಲ್ರಿಗೂ ನಮಸ್ಕಾರ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಮೊದಲ ಬಾರಿಗೆ ನೇರವಾಗಿ ನಿಮ್ಮ ಮುಂದೆ ಅಂತ. ಆ ವಿಡಿಯೋಗೆ 10 ಜನ, ಆ ವಿಡಿಯೋ ನೋಡಿ 10 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನೋಡಿನೂ ತುಂಬ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾವು ಒಂದೇನು ಹೇಳಬೇಕಂತಂದರೆ, ಮಾತಿಗೆ ಎಷ್ಟು ಶಕ್ತಿ ಇದೆ ಅಂದರೆ, ಮಾತೇ ಮುತ್ತು ಮಾತೇ ಮೃತ್ಯು ಅಂತ ಹೇಳ್ತಾರಲ್ಲ, ಹಾಗೆ ಮಾತಿಗೆ ಎಷ್ಟು ಶಕ್ತಿ ಇದೆ. ನಾವು ಮಾತಾಡೋ ರೀತಿ ಅದು ಇನ್ನೊಬ್ಬರನ್ನ ಎಷ್ಟು ಕನ್ವಿನ್ಸ್ ಮಾಡ್ಬೋದು, ಅವ್ರಿಗೆ ಎಷ್ಟು ಮನ ಮುಟ್ಟುತ್ತೆ, ಅವ್ರು ಅದನ್ನು ನೋಡಿ ಅದನ್ನು ಒಪ್ಕೊಂಡು ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ತಾರೆ, ನಮ್ಮನ್ನ ಫಾಲೋ ಮಾಡ್ತಾರೆ ಅಂತಂದರೆ ಅದು ಎಂಥ ದೊಡ್ಡ ವಿಚಾರ. ಸೊ ಇದರಿಂದ ಒಂದು ಅರ್ಥ ಆಗೋದೇನೆಂದರೆ, ನಮ್ಮ ಮಾತನ್ನೇ ಬಂಡವಾಳ ಮಾಡ್ಕೋಬೋದು. ಹಾಗೆ ನಮ್ಮ ಮಾತು ಕರೆಕ್ಟಾಗಿದ್ದರೆ ಯಾರು ಬೇಕಾದ್ರೂ ನಮ್ಮ ಮಾತು ಕೇಳ್ತಾರೆ, ಹಾಗೆಯೇ ನಮ್ಮನ್ನ ಪಾಲಿಸ್ತಾರೆ ಕೂಡ, ಫಾಲೋ ಮಾಡ್ತಾರೆ. ಸೊ ಮಾತನ್ನು ಚೆನ್ನಾಗಿಟ್ಕೊಳ್ಳೋಣ, ಆದಷ್ಟು ಚೆನ್ನಾಗಿ ಮಾತಾಡೋಣ, ಎಲ್ರ ಜೊತೆ ಚೆನ್ನಾಗಿರೋಣ. ಒಂದು ಟಾಪಿಕ್ ಇಟ್ಕೊಂಡು ಎಷ್ಟು ಮಾತಾಡ್ತಿದ್ದೀನಿ ಅಂತ ಅಂದ್ಕೊಬೇಡಿ, ಬಟ್ ನಂಗೆ ತುಂಬ ಖುಷಿ ಆಯಿತು. ನಿನ್ನೆನೇ ಒಂದು 10 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಸೊ ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಪುನಃ ಸಿಗೋಣ. ಇವತ್ತು ಮನೇಲಿ ಏನೇನಾಗುತ್ತೆ ತೋರಿಸ್ತೀನಿ. ಸ್ಮಾಲ್
ಇದು ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ, fresh ಬೆಣ್ಣೆ ಮನೇಲಿ ತೆಗ್ದಿರೋದು. ಕೆನೆಗಳನ್ನ ಕಲೆಕ್ಟ್ ಮಾಡಿ, ನೀವೆಲ್ಲರೂ ಮಾಡ್ತೀರಾ ಅಂತ ಅನಿಸುತ್ತೆ ಸಾಮಾನ್ಯಕ್ಕೆ. ಈ ಕೆನೆಗಳನ್ನ ಸಂಗ್ರಹಿಸಿ ಒಂದು ಅಷ್ಟು ಶೇಖರಣೆ ಆದಮೇಲೆ ಅದನ್ನು ಬೆಣ್ಣೆ ಮಾಡ್ಕೊಳ್ಳೋ ಅಂಥದ್ದು. ನಮ್ಮತ್ತೆ ಕೂಡ ಹಾಗೆ ಮಾಡ್ತಾರೆ. ಎಲ್ಲ ಕೆನೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಈ ಥರ ಬೆಣ್ಣೆ ಥರ ಕಡ್ಕೊಳ್ತಾರೆ. ಸೊ ನೋಡಿ, ಅರ್ಧ ಕೆ ಜಿಗಿಂತ ಜಾಸ್ತಿನೇ ಬೆಣ್ಣೆ ಸಿಕ್ಕಿದೆ ಈ ಸಲ. ಅದನ್ನು ತುಪ್ಪಕ್ಕೆ ಅಂತ ಇಟ್ಟರು. ಒಂದು ಸ್ವಲ್ಪ ಬೆಣ್ಣೆ ಹಾಗೆ ಎತ್ತಿಡ್ಕೋತೀವಿ, ಯಾವುದಾದ್ರೂ ಅಡುಗೆಗೆ ಅಥವಾ ರೊಟ್ಟಿಗೆಲ್ಲ ಹಾಕ್ಕೊಳ್ತಾರೆ ನಮ್ಮ ಮನೇಲಿ. ಸೊ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲೆಲ್ಲ ಎಲ್ಲರಿಗೂ ಬೆಣ್ಣೆ ತುಪ್ಪ ಎಲ್ಲ ಅಂದರೆ ತುಂಬಾ ಇಷ್ಟ. ಸೊ ಸ್ವಲ್ಪ ಬೆಣ್ಣೆ ಎತ್ತಿಟ್ಕೊಂಡು ಹೀಗೆ ತುಪ್ಪ ಮಾಡ್ಕೊಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮನೇಲಿ ಮಾಡುವಂಥ ತುಪ್ಪ, ಎಷ್ಟು ಮರಳು ಮರಳಾದ ತುಪ್ಪ ಅಂತಾರಲ್ಲ ಹಾಗೆ ಕಾಣ್ತಾ ಇದೆ. ಆದರೆ ಇದಕ್ಕೆ ನಾವು ಮನೆಯಲ್ಲಿ ವೀಳ್ಯದೆಲೆ, ಕರಿಬೇವು ಅದೆಲ್ಲ ಏನೂ ಹಾಕೋದಿಲ್ಲ. ಇನ್ನು ಮೆಂತ್ಯ ಏನೇನೋ ಹಾಕ್ತಾರಲ್ಲ ಅದೆಲ್ಲ ಏನೂ ಹಾಕಲ್ಲ, ಹಾಗೆ ಜಸ್ಟ್ ಡೈರೆಕ್ಟ್ ತುಪ್ಪನೇ ಮಾಡ್ತಾರೆ.
ನೋಡಿ, ಈಗ ತುಪ್ಪ ಆಯಿತು ಕೊನೆಗೆ. ತುಂಬ ಸೀದ್ಸೋ ತನಕನೂ ಬಿಡಬಾರ್ದು, ನೋಡ್ಕೊಳ್ತಿರ್ಬೇಕು. ಇಲ್ಲ ಒಂದು ಸಲ ಹಾಗೆ ಆಗಿತ್ತು, ತುಪ್ಪ ಸೀದೋಗ್ಬಿಟ್ಟಿತ್ತು. ಸೊ ಅವಾಗವಾಗ ಬಂದು ನೋಡ್ಕೋತಾ ಇರಬೇಕು, ಕೈ ಆಡಿಸ್ತಿರ್ಬೇಕು. ಸೊ ತಿಂಡಿಗೆ ಮಸಾಲೆ ದೋಸೆ ಇವತ್ತು. ಬಟ್ ಏನೋ ಇವತ್ತು ದೋಸೆ ಹಿಟ್ಟು ಸರಿಯಾಗಲಿಲ್ವೋ ಏನೋ, ಅಷ್ಟು ಸರಿ ಆಗಲಿಲ್ಲ ಮಸಾಲೆ ದೋಸೆ. ಆದರೂ ತೋರಿಸ್ತೀನಿ, ನೋಡ್ಕೊಂಡು ನೋಡಿ. ಮಸಾಲೆ ದೋಸೆಗೆ ಇದು ನಮ್ಮತ್ತೆ ಇದು ಮಾಡ್ತಿದ್ದಾರೆ, ಏನು ಆಲೂಗಡ್ಡೆ ಪಲ್ಯ ಕಾಂಬಿನೇಷನ್, ಅದೇ ಅಲ್ವಾ ಕಾಂಬಿನೇಷನ್. ಸೊ ಅದಕ್ಕೆ ಪ್ರಿಪ್ರೇಷನ್ ಆಗ್ತಾಯಿದೆ. ಸಾಮಾನ್ಯಕ್ಕೆ ನಮ್ಮ ಮನೆಯಲ್ಲಿ ಮಸಾಲೆ ದೋಸೆ ಈ ಥರ ತಿಂಡಿಗಳಂದರೆ ರೊಟ್ಟಿ, ದೋಸೆಗಳು, ದೋಸೆಗೆ ಗೊಜ್ಜು ಈ ಥರದ್ದು ಇದ್ದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಹಿಂಗಿದ್ಬಿಟ್ರಂತೂ ತಿಂಡಿ ಮನೇಲಿರೋರಿಗೆಲ್ಲ ಮುಖ ಒಂಥರ ಅರಳ್ಬಿಡುತ್ತೆ, ಅಷ್ಟು ಖುಷಿ ತಿನ್ನೋದಕ್ಕೆ. ದೋಸೆಗೆ ಕೆಂಪು ಚಟ್ನಿನೂ ಮಾಡಿದರು. ಸ್ವಲ್ಪ ಈರುಳ್ಳಿ ಹುರ್ಕೊಂಡು ಉಪ್ಪು ಹಾಕಿ ಖಾರದ ಪುಡಿ ಹಾಕಿ ರುಬ್ಕೊಳ್ಳೋದು. ಇದು ದೋಸೆ ಅಷ್ಟು ಚೆನ್ನಾಗಿ ಬರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಯಾವಾಗಲೂ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಏನೋ ನೆನೆಸಿರೋದ್ರ ಏನೋ ಒಂದು ವ್ಯತ್ಯಾಸ ಆಗಿದೆ, ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಆದರೂ ತಿನ್ನೋದಕ್ಕೆ ಪರವಾಗಿಲ್ಲ, ರುಚಿಯಾಗೇ ಇತ್ತು. ಬಟ್ ಆ ಕ್ರಿಸ್ಪಿಯಾಗಿ ಬರುತ್ತಲ್ಲ ಕೆಳಗಡೆ ಒಂಥರ ಆರೆಂಜ್ ಕಲರ್, ಬ್ರೌನ್ ಕಲರ್, ಆ ಥರ ಬರಲಿಲ್ಲ. ಆದರೂ ತಿನ್ನೋಕ್ಕೆ ಚೆನ್ನಾಗೇ ಇತ್ತು. ಸೊ ಇವತ್ತಿನ ತಿಂಡಿ ಇದಾಗಿತ್ತು. ಅದಾದಮೇಲೆ ನಾನು ನನ್ನ ಮಗಳು ಒಂದು ರೌಂಡ್ ಹೀಗೆ ಹೊರಗಡೆ ಹೋಗಿ ಬಂದ್ವಿ. ಹೊರಗಡೆ ನೋಡಿದ್ರೆ ಹೇಗಿತ್ತು ಅಂದರೆ ಎಲ್ಲೋ ನಾವು ಊಟಿನಲ್ಲೋ ಮಡಿಕೇರಿನಲ್ಲೋ ಇದ್ದಂಗಿತ್ತು, ಅದೇ ಥರ ಫೀಲ್ ಆಗ್ತಾಯಿತ್ತು. ನಿನ್ನೆ ಮತ್ತು ಇವತ್ತು ಮೈಸೂರಲ್ಲಿ ವೆದರ್ ಏನೋ ಒಂಥರ ಮಂಕ್ ಮಂಕಾಗಿದೆ. ಒಂದೊಂದು ಸಲ ನಂಗೆ ಈ ವೆದರ್ ಇಷ್ಟ ಆಗುತ್ತೆ, ಅದೇ ಒಂದೊಂದು ಸಲ ಒಂಥರ ಈ ತುಂಬ ಮಂಕ್ ಅಂತ ಅನಿಸುತ್ತೆ.
ಮಳೆನೂ ಬರ್ತಾಯಿಲ್ಲ. ಸೊ ಇವತ್ತಿಗಿಷ್ಟೇ.
But
Thanks for watching.
ಒಂಥರ.